ಎಲ್ಲರಿಗೂ ನಮಸ್ಕಾರ, Amitha's Kitchenಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ರವೆ ಮತ್ತು ಗೋಧಿ ಹಿಟ್ಟನ್ನು ಉಪಯೋಗಿಸಿಕೊಂಡು ಒಂದು ಆರೋಗ್ಯದಾಯಕವಾದ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ Amitha's Kitchenಗೆ ಹೋಗುವ ರೆಸಿಪಿಯನ್ನು ನೋಡಿಕೊಂಡು ಬರುವ. ಇವಾಗ ನಾವು ಮೊದಲಿಗೆ ಬೆಲ್ಲದ ನೀರನ್ನು ಮಾಡಿಕೊಳ್ಳುವ. ಇಲ್ಲಿ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ಒಂದು ಕಪ್ಪಷ್ಟು ಬೆಲ್ಲವನ್ನು ಹಾಕಿದ್ದೇನೆ. ಅದಕ್ಕೆ ಅದೇ ಕಪ್ಪಲ್ಲಿ ಅರ್ಧ ಕಪ್ಪು ನೀರನ್ನು ಹಾಕಿ ಕರಗಿಸಿಕೊಳ್ಳುವ. ಪಾಕ ಆಗುವುದೇನು ಬೇಡ ಇದು. ನೋಡಿ, ಇಷ್ಟಾದರೆ ಸಾಕು. ಬೆಲ್ಲ ಪೂರ್ತಿ ಕರಗಿಕೊಂಡ್ರೆ ಸಾಕು, ಪಾಕ ಏನು ಬರೋದು ಬೇಡ. ಈಗ ಇಲ್ಲಿ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಇದನ್ನು ತಣ್ಣಗಾಗಲಿಕ್ಕೆ ಬಿಡುವ. ಇಲ್ಲಿಗ ಮಿಕ್ಸರ್ ಜಾರಿಗೆ ಒಂದು ಕಪ್ಪು ಬಾಂಬೆ ರವೆಯನ್ನು ಹಾಕ್ತಾ ಇದ್ದೇನೆ, ಉಪ್ಪಿಟ್ಟು ರವೆ. ನೋಡಿ, ಈ ಕಪ್ಪಲ್ಲಿ ಒಂದು ಕಪ್ಪು. ಅದೇ ಕಪ್ಪಲ್ಲಿ ಅರ್ಧ ಕಪ್ಪಿನಷ್ಟು ಗೋಧಿ ಹಿಟ್ಟು ಹಾಕ್ತಾ ಇದ್ದೇನೆ. ಅದರ ಜೊತೆಗೆ ಏಲಕ್ಕಿ, ಒಂದು 3 ಏಲಕ್ಕಿ ಬಿಡಿಸಿ ಹಾಕ್ತಾ ಇದ್ದೇನೆ. ಇನ್ನು ಇದನ್ನು ನಯವಾಗಿ ಒಮ್ಮೆ ಪೌಡ್ರ್ ಮಾಡುವ. ಇವಾಗ ಇಲ್ಲಿ ಗೋಧಿ ಮತ್ತು ರವೆಯ ಮಿಶ್ರಣವನ್ನು ಒಂದು ಬೌಲಿಗೆ ಹಾಕಿಕೊಳ್ಳುವ. ಇವಾಗ ಇದಕ್ಕೆ ರುಚಿಗಾಗುವಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಬೆಲ್ಲ ಹಾಕುವ ಕಾರಣ ಉಪ್ಪು ಜಾಸ್ತಿ ಹಾಕಬೇಕು ಅಂತೇನಿಲ್ಲ. ಇವಾಗ ನಾವು ಬೆಲ್ಲದ ನೀರನ್ನು ಹಾಕಿಕೊಳ್ಳುವ. ಬಿಸಿ ಬಿಸಿ ಹಾಕಿಕೊಳ್ಳೋದು ಬೇಡ, ತಣ್ಣಗಾದ ನಂತರ ಹಾಕಿಕೊಂಡ್ರೆ ಆಯಿತು. ಒಂದು ಸ್ವಲ್ಪ ಉಗುರು ಬಿಸಿಯಲ್ಲಿದ್ದರೆ ಏನಾಗೋದಿಲ್ಲ. ಇವಾಗೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ ನೀರನ್ನು ಸೇರಿಸ್ತಾ ಇದ್ದೇನೆ. ಈ ಕಪ್ಪಲ್ಲಿ ಒಂದು ಕಪ್ ನೀರು ತಗೊಂಡಿದ್ದೇನೆ. ಈಗ ಅರ್ಧದಷ್ಟು ನೀರನ್ನು ಹಾಕಿಕೊಂಡಿದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಇದಕ್ಕೊಂದು 1/4 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾವನ್ನು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಇದಕ್ಕೆ 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ. ಚಿಕ್ಕದಾಗಿ ತುರ್ಕೊಂಡ್ರೆ ಆಯಿತು, ತುಂಬ ದಪ್ಪ ದಪ್ಪ ಬೇಡ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ತೆಂಗಿನಕಾಯಿ ಹಾಕುವಾಗ ಹಿಟ್ಟು ಕೂಡ ಒಂದು ಸ್ವಲ್ಪ ಗಟ್ಟಿ ಆಯಿತು. ಇನ್ನೊಂದು ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಇವಾಗ ನಾನು 3/4 ಕಪ್ಪಿನಷ್ಟು ನೀರನ್ನು ಹಾಕಿಕೊಂಡಿದ್ದೇನೆ. ಗೋಧಿ ತಗೊಂಡ ಕಪ್ಪಲ್ಲಿ 3/4 ಕಪ್ಪಿನಷ್ಟು ನೀರನ್ನು ಹಾಕಿದ್ದೇನೆ. ಇವಾಗ ಚೆನ್ನಾಗಿ ಒಂದಕ್ಕೊಂದು ಮಿಶ್ರಣ ಚೆನ್ನಾಗಿ ಬೆರೆತಿದೆ. ಇನ್ನು ನಾವು ಇದನ್ನು ಹೀಗೆ ಮುಚ್ಚಿಟ್ಟು ಒಂದು 1/4 ಗಂಟೆ ಹೀಗೆ ನಾವು ಇದನ್ನು ಬಿಡುವ. ಇವಾಗ 1/4 ಗಂಟೆ ನಂತರ ರವೆ ನೋಡಿ ನೆಂದಿದೆ. ನೋಡಿ, ಹಿಟ್ಟು ಕೂಡ ತುಂಬ ಗಟ್ಟಿಯಾಗಿದೆ ನೋಡಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ.
ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ನಾನು ಟೋಟಲಿ ಈ ಕಪ್ಪಲ್ಲಿ 1 ಕಪ್ಪಿನಷ್ಟು ನೀರು ಹಾಕಿದ್ದೇನೆ. ಹಾಗೆ ಬೆಲ್ಲದ ನೀರು 1 ಕಪ್ಪು, ರವೆ 1 ಕಪ್ಪು, ಗೋಧಿ ಪುಡಿ ಅರ್ಧ ಕಪ್ಪು ಹಾಕಿ ಏಲಕ್ಕಿ ಉಪ್ಪೆಲ್ಲ ಹಾಕಿ ತೆಂಗಿನಕಾಯಿ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿದಂಥ ಮಿಶ್ರಣ ಹದ ಈ ರೀತಿ ಇದೆ ನೋಡಿ. ತುಂಬ ತೆಳ್ಳಗೆ ಅಲ್ಲ, ತುಂಬ ಗಟ್ಟಿಯೂ ಅಲ್ಲ, ಈ ರೀತಿ ಇದೆ. ಇವಾಗ ಇಲ್ಲೊಂದು ಪಡ್ಡು ಕಾವಲಿಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ, ಅಪ್ಪದ ಕಾವಲಿ. ಇವಾಗ ತುಪ್ಪ ಸ್ವಲ್ಪ ಸ್ವಲ್ಪ ಹಾಕಿಕೊಳ್ಳುವ. ಎಣ್ಣೆಯು ಹಾಕಿದರೆ ಆಗ್ತದೆ. ಸ್ವೀಟಿಗೆ ಯಾವಾಗಲೂ ತುಪ್ಪ ಹಾಕಿ ಬೇಯಿಸಿಕೊಂಡ್ರೆ ಉಂಟಲ್ಲ ಒಳ್ಳೆಯದಾಗ್ತದೆ ಟೇಸ್ಟು ಮತ್ತು ಫ್ಲೇವರೆಲ್ಲ. ಮತ್ತು ಸ್ನೇಹಿತರೆ, ಮಕ್ಕಳಿಗೆಲ್ಲ ರಜೆ ಕಳೆದು ಶಾಲೆ ಶುರುವಾಗಲಿಕ್ಕೆ ಕೂಡ ಆಯಿತು. ಹಾಗೆ ಮಳೆಗಾಲ ಕೂಡ ಶುರು ಆಗ್ತಾ ಬಂತು. ಆವಾಗ ಸಂಜೆಯ ಸ್ನ್ಯಾಕ್ಸಿಗೆಲ್ಲ ಉಂಟಲ್ಲ, ಮಕ್ಕಳು ಶಾಲೆಯಿಂದ ಬರುವಾಗೆಲ್ಲ ಈ ಥರದ ತಿಂಡಿಯೆಲ್ಲ ಮಾಡಿ ಇಟ್ಟರೆ ಉಂಟಲ್ಲ ತುಂಬ ಖುಷಿಯಾಗಿ ಇಷ್ಟಪಟ್ಟು ತಿಂತಾರೆ. ಹಾಗೆ ಸುಲಭವೇ ಆಗಿ ಮಾಡುವಂಥ ಒಂದು ರೆಸಿಪಿ. ಮನೆಯಲ್ಲಿ ಗೋಧಿ ಹಿಟ್ಟು, ರವೆ ಎಲ್ಲರ ಮನೆಯಲ್ಲಿ ಬೆಲ್ಲ ಎಲ್ಲ ಇದ್ದೇ ಇರ್ತದಲ್ಲ, ಹಾಗಾಗಿ ಈ ರೆಸಿಪಿಯನ್ನು ಯಾರಿಗೆ ಕೂಡ ಮಾಡ್ಬೋದು. ತುಪ್ಪ ಚೆನ್ನಾಗಿ ಕಾಯಲಿ. ಇವಾಗ ತುಪ್ಪ ಚೆನ್ನಾಗಿ ಕಾದಿದೆ, ಹಿಟ್ಟನ್ನು ಹಾಕಿಕೊಳ್ಳುವ. ಫುಲ್ ಹಾಕಿಕೊಳ್ಳೋದು ಬೇಡ, ಒಂದು ಸ್ವಲ್ಪ ಮುಕ್ಕಾಲು ಅಂಶದಷ್ಟು ಹಾಕಿಕೊಂಡ್ರೆ ಸಾಕು. ಸ್ವಲ್ಪ ಅರ್ಧ ಬೆಂದಾಗುವಾಗಲೇ ಇದನ್ನು ಕವಚಿ ಹಾಕಿಕೊಂಡ್ರೆ ಆಯಿತು. ಮತ್ತು ನಮಗೆ ಒಂಥರ ಎರಡು ಸೈಡ್ ಕೂಡ ಚೆನ್ನಾಗಿ ಒಂಥರ ಬಾಲ್ ಶೇಪ್ಗೆ ಸಿಗ್ತದೆ. ನಮಗೆ ಇಷ್ಟ ಆದರೆ ಸಾಕು. ಇವಾಗೆಲ್ಲ ತೆಗೆಯುವ ನಾವು. ಸ್ನೇಹಿತರೆ, ತುಂಬ ಚೆನ್ನಾಗಿ ಬಂದಿದೆ. ಬಿಸಿ ಬಿಸಿ ಆದರೆ ಹೊರಗೆಲ್ಲ ಕ್ರಿಸ್ಪಿಯಾಗಿರ್ತದೆ. ಹಾಗೆ ಒಂದು ಸ್ವಲ್ಪ ತಣ್ಣಗಾದರೆ ಸಾಫ್ಟಾಗಿ ಚೆನ್ನಾಗಿರ್ತದೆ. ಹಾಗೆ ತುಂಬ ಒಳ್ಳೆ ಅಷ್ಟು ಟೇಸ್ಟೆಲ್ಲ ಚೆನ್ನಾಗಿರ್ತದೆ, ಸಾಫ್ಟಾಗಿದೆ ನೋಡಿ. ಹೇಗೆ ಕಣ್ಣು ಕಣ್ಣು ಬಿದ್ದಿದೆ ನೋಡಿ. ಬಿಸಿ ಬಿಸಿ ತಿಂದರೆ ಉಂಟಲ್ಲ ತುಂಬ ಸಾಫ್ಟಾಗಿದೆ. ಹಾಗೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ಒಳ್ಳೆಯದಾಗ್ತದೆ. ನಾನೇ ನಿಮಗೆ ಗ್ಯಾರಂಟಿ ಕೊಡ್ತೇನೆ. ಹಾಗೆ ಮಾಡಿ ನೋಡಿ, ಹಾಗೆ ಕಮೆಂಟಲ್ಲಿ ನಿಮ್ಮ ಅನಿಸಿಕೆಯನ್ನು ಹೇಳಿ. ಸ್ನೇಹಿತರೆ, ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟನ್ನು ಮಾಡಿ. ಹಾಗೆ ನಾಳೆ ನಾವು ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.